ಮಾಧ್ಯಮದ ಸ್ನೇಹಿತರಿಗೂ ಹಾಗೂ ಪ್ರಿಂಟ್ ಮೀಡಿಯಾದ ಎಲ್ಲ ಪತ್ರಕರ್ತರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ಇವತ್ತು ತಮ್ಮನ್ನು ಕರೆದಿರ್ತಕ್ಕಂಥ ಉದ್ದೇಶ ಏನಂತಂದ್ರ, ಮೊನ್ನೆ ಎರಡು ದಿನಗಳ ಹಿಂದೆ ಈ ತಾಲೂಕಿನ ಮಾಜಿ ಶಾಸಕರಾಗಿರ್ತಕ್ಕಂಥ ದೊಡ್ಡನಗೌಡ ಪಾಟೀಲ್ ಅವರು ಈ ಕ್ಷೇತ್ರದ ಜನರಿಗೆ ಒಂದು ಸುಳ್ಳು ಮಾಹಿತಿಯನ್ನು ಕೊಡೋದ್ರ ಮೂಲಕ ಜನರ ದಾರಿ ತಪ್ಪಿಸಿರ್ತಕ್ಕಂಥ ಒಂದು ಪ್ರೆಸ್ ಮೀಟ್ ಅನ್ನು ಮಾಡಿರುವಂತ ಉದ್ದೇಶದಿಂದ, ಅದಕ್ಕಾಗಿ ಇವತ್ತು ಜನರಿಗೆ ಸತ್ಯ ಸತ್ಯತೆಯನ್ನು ತಿಳಿಸಲಿಕ್ಕೆ ತಮ್ಮೆಲ್ಲರೂ ಕರೆದಿರ್ತಕ್ಕಂಥದ್ದು. ಸ್ನೇಹಿತರೆ, ನಮಗೆಲ್ಲ ಗೊತ್ತಿರೋ ಹಾಗೆ ಇಳಕಲ್ ನಗರದಲ್ಲಿ ನಿರ್ಮಾಣಗೊಂಡಿರ್ತಕ್ಕಂಥ ಈ ವಾಟರ್ ಟ್ಯಾಂಕಿನ ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಗ್ರೌಂಡ್ ನಲ್ಲಿ ನಡೀತಾ ಇದೆ. ಕಟ್ಟಡ ಸ್ಟಾರ್ಟ್ ಆಗಿದೆ ಆಗಿದ್ದು ಕೂಡಲೇ ಈಗಾಗಲೇ ಅದು ಬಂದ್ ಆಗಿದೆ. ಕಾರಣ ತಮಗೆಲ್ಲ ಗೊತ್ತಿರೋ ಹಾಗೆ ಯುವ ಸಬಲೀಕರಣ ಕ್ರೀಡಾ ಇಲಾಖೆಗೆ ಆರು ಎಕರೆ ಜಮೀನನ್ನು ನಮ್ಮ ಸರ್ಕಾರಿ ಪದವಿ ಪೂರ್ವ ಕಾಲೇಜದವರು ಅಲ್ಲಿ ಗ್ರೌಂಡ್ ಅನ್ನು ನಿರ್ಮಾಣ ಮಾಡಲಿಕ್ಕೆ ಕೊಟ್ಟಿರ್ತಕ್ಕಂಥದ್ದು ದಾಖಲೆ ಕೂಡ ನಮ್ಮ ಹತ್ರ ಇದೆ. ಅದರಂತೆ ಅದಕ್ಕೆ ಸಂಬಂಧಪಟ್ಟಿರುವ ಹಾಗೆ ಸರ್ಕಾರ ಕೂಡ ಅದನ್ನ ಗೆಜೆಟ್ ಮೂಲಕ ಆದೇಶ ಮಾಡತಕ್ಕಂಥ ಆದೇಶ ಪತ್ರ ಪತ್ರಿಕೆ ಕೂಡ ನಮ್ಮ ಹತ್ರ ಇದೆ. ಇದು ಕಳೆದ ಎರಡು ಸಾವಿರದ ಹದಿನೆಂಟರಲ್ಲಿ ಗೆಜೆಟ್ ಪಾಸ್ ಆಗಿದೆ. ಬಹುಶಃ ಅಂದಿನ ಅವಧಿಯಲ್ಲಿ ಶಾಸಕರಾಗಿ ಮಾಜಿ ಶಾಸಕರು ದೊಡ್ಡನಗೌಡ ಪಾಟೀಲ್ ಅವರು ಅಧಿಕಾರದಲ್ಲಿದ್ದರು. ಬಹುಶಃ ಅವರ ಶಾಸಕರಾಗಿ ಅಧಿಕಾರ ಇದ್ದಂಥ ಸಂದರ್ಭದಲ್ಲಿ ಗೆಜೆಟ್ ಆಗಿರ್ತಕ್ಕಂಥದ್ದು ಇದು. ನಾನು ಅವರಿಗೆ ಪ್ರಶ್ನೆ ಮಾಡಲಿಕ್ಕೆ ಬಯಸ್ತೇನೆ, ದೊಡ್ಡನಗೌಡ ಪಾಟೀಲ್ ಅವರೇ, ನೀವು ಅಂದಿನ ಶಾಸಕರಿದ್ದಾಗ ಈ ಗೆಜೆಟ್ ಕಾಪಿಯನ್ನು ನಿಮಗೆ ನೋಡ್ಲಿಕ್ಕೆ ಆಗ್ಲಿಲ್ವಾ, ಅಥವಾ ನಿಮಗೆ ಏನು ಅದು ಜವಾಬ್ದಾರಿ ಇಲ್ವಾ? ಯಾಕಂದ್ರೆ ಯಾವುದೇ ಶಾಸಕರು ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ ಅವರ ಕ್ಷೇತ್ರದಲ್ಲಿ ಆಗ್ತಕ್ಕಂಥ ಗೆಜೆಟ್ಗಳ ಬಗ್ಗೆ ಅವರಿಗೆ ಮಾಹಿತಿ ಇರುತ್ತೆ, ಆ ಪ್ರತಿ ಕೂಡ ಅವ್ರಿಗೆ ಬಂದಿರುತ್ತೆ. ಆದ್ರೂ ಕೂಡ ದೊಡ್ಡನಗೌಡ ಪಾಟೀಲ್ ಅವರು ಇವತ್ತು ಬೇಜವಾಬ್ದಾರಿ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಇವತ್ತು ಈ ಒಂದು ಗೆಜೆಟ್ ಕಾಪಿ ಇದ್ರೂ ಕೂಡ ಯಾವುದೇ ಅಲ್ಲಿ ಸಂಬಂಧಪಟ್ಟ ಇಲಾಖೆಯ ಒಂದು ಪರವಾನಗಿ ಇಲ್ಲದೆ ಅಲ್ಲಿ ವಾಟರ್ ಟ್ಯಾಂಕ್ ಅನ್ನು ಕಟ್ಟಲಿಕ್ಕೆ ಹೋದಂತ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆದವರು ಎರಡ್ ಮೂರು ಬಾರಿ ವಾಟರ್ ಟ್ಯಾಂಕ್ ಅನ್ನು ತೆರವುಗೊಳಿಸಿ ನಮಗ ಈಗಾಗಲೇ ಅಲ್ಲಿ ಕ್ರೀಡಾವನ್ನು ಕ್ರೀಡಾಂಗಣವನ್ನು ಕಟ್ಟಲಿಕ್ಕೆ ಎರಡು ಕೋಟಿ ರೂಪಾಯಿ ಅನುದಾನ ಸ್ಯಾಂಕ್ಷನ್ ಆಗಿದೆ, ಅದನ್ನ ನಾವು ಕ್ರೀಡಾಂಗಣ ಕಟ್ತೀವಿ, ನೀವು ವಾಟರ್ ಟ್ಯಾಂಕ್ ತೆರವುಗೊಳಿಸ್ರಿ ಅಂತ ಹೇಳಿ ಎರಡು ಮೂರು ಎರಡು ಮೂರು ಬಾರಿ ವಾಟರ್ ಟ್ಯಾಂಕ್ ಇಲಾಖೆದವರಿಗೆ ಅವರು ಲೇಖಿಕವಾಗಿ ಈಗಾಗಲೇ ಅವರು ಮಾಹಿತಿಯನ್ನು ಕೊಟ್ಟಿದ್ದಿರ್ತದೆ.
ಅದನ್ನು ತಿರಸ್ಕರಿಸಿ ಇವತ್ತು ದೊಡ್ಡನಗೌಡ ಪಾಟೀಲ್ ಅವರು ಅಧಿಕಾರಿಗಳ ಮೇಲೆ ದಬ್ಬಾಳಿಕೆ ಏರಿ ಅಧಿಕಾರಿಗಳಿಗೆ ಮತ್ತೊಂದು ಮತ್ತೊಂದು ಸುಳ್ಳು ಮಾಹಿತಿಯನ್ನು ಕೊಟ್ಟು ಇವತ್ತು ಅಲ್ಲಿ ಆ ಒಂದು ವಾಟರ್ ಟ್ಯಾಂಕ್ ನಿರ್ಮಾಣ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡಿದ್ರು. ಆದ್ರೆ ಇದನ್ನ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆದವರು ಈಗಾಗಲೇ ಅದನ್ನ ಸ್ತಬ್ಧಗೊಳಿಸಿ ನಿಲ್ಲಿಸ್ಯಾರ. ಕೆಲಸವನ್ನು ನಿಲ್ಲಿಸಿ ಮತ್ತೆ ಪುನಃ ಅಲ್ಲಿ ಕ್ರೀಡಾಂಗಣ ಕಟ್ಟಬೇಕಂತ ಹೇಳಿ ಈಗಾಗಲೇ ಅವರು ದ ನಿರ್ಮಾಣ ನಿರ್ಮಾಣ ಮಾಡಿದ ಅನುದಾನ ಬಿಡುಗಡೆ ಆಗಿದ್ದರಿಂದ ಮತ್ತೆ ಕ್ರೀಡಾಂಗಣ ಕಟ್ತಾರ. ನಾನು ದೊಡ್ಡಗೌಡ ಪಾಟೀಲ್ ಅವರಿಗೆ ಕೇಳಲಿಕ್ಕೆ ಬಯಸ್ತೇನೆ, ನೀವೊಬ್ಬರು ಶಾಸಕರಾಗಿ ಬೇಜವಾಬ್ದಾರಿತನ ಹೇಳಿಕೆ ನಿಲ್ ನೀಡೋದನ್ನು ನಿಲ್ಲಿಸಬೇಕು. ಸುಳ್ಳು ಸುಳ್ಳಾಗಿ ಈಗಿರ್ತಕ್ಕಂಥ ನಮ್ಮ ಶಾಸಕರ ಮೇಲೆ ವಿಜಯನ್ ಕಾಶಪ್ಪನವರ ಮೇಲೆ ಆರೋಪ ಮಾಡೋದನ್ನು ನಿಲ್ಲಿಸಬೇಕು. ಮತ್ತು ನಮ್ಮ ನಗರಸಭೆಗೆ ಸಂಬಂಧಪಟ್ಟತಕ್ಕಂಥ ಅನುದಾನದ ಬಗ್ಗೆ, ಚೇಂಜ್ ಆಫ್ ವರ್ಕ್ ಬಗ್ಗೆ ಮಾತಾಡಿದ್ದೀರಿ, ಅದನ್ನು ಕೂಡ ಸ್ಪಷ್ಟೀಕರಣಗೊಳ್ಳಲಿಕ್ಕೆ ಬಯಸ್ತೇನೆ. ಶಾಸಕ ಮಾಜಿ ಶಾಸಕರೇ, ಇವತ್ತು ಅಧಿಕಾರದಲ್ಲಿ ಇದ್ದಂತ ಶಾಸಕರು, ಮಾಜಿ ಶಾಸಕರು ಏನು ಅನುದಾನ ಬಂದಿರುತ್ತಾ ಅದು ಯಾರು ಉಪಯೋಗ ಮಾಡಿರೋದಿಲ್ಲ, ಅದನ್ನು ಅಧಿಕಾರ ಇರ್ತಕ್ಕಂಥ ಶಾಸಕರು ಅದನ್ನು ಸರಿಯಾಗಿ ಆ ಯೋಜನೆ ಅನುದಾನವನ್ನು ಬಿಡುಗ ಬಳಕೆ ಮಾಡ್ತಕ್ಕಂಥದ್ದು ಅದು ಶಾಸಕರ ಒಂದು ಜವಾಬ್ದಾರಿ. ಅದನ್ನು ಎಲ್ಲಿ ಉಪಯೋಗ ಆಗುತ್ತೋ ಅಲ್ಲಿ ಉಪಯೋಗ ಮಾಡ್ತಕ್ಕಂಥದ್ದು ಅದು ಅವ್ರ ಜವಾಬ್ದಾರಿ. ಅದನ್ನು ಮಾಡಿದ್ದಾರೆ ಇರ್ತಕ್ಕಂಥ ವಿಜಯ್ ಕಾಶಪ್ಪನವರು ಸಾಹೇಬರು. ಮತ್ತು S C P T S P ಬಗ್ಗೆ ಮಾತಾಡಿದ್ರಿ. ಇವತ್ತು S C P T S P ಅನುದಾನ ಇವತ್ತು ಅಂಬೇಡ್ಕರ್ ಕಾಲೋನಿಯನ್ನು ಸುಮಾರು ಎಂಬತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಎಸ್ ಸಿ ಪಿ ಅನುದಾನದಲ್ಲಿ ಅಲ್ಲಿ ಅಭಿವೃದ್ಧಿಯನ್ನು ಮಾಡ್ತಾ ಇದ್ದಾರೆ. ಅದೇನು ಅಂಬೇಡ್ಕರ್ ಕಾಲೋನಿಯಲ್ಲಿ ಎಸ್ ಸಿ ಜನಾಂಗ ಎಸ್ ಸಿ ಅವರು ಇಲ್ವಾ? ಏನು ಅಲ್ಲಿ ಪೌರ ಕಾರ್ಮಿಕರು ಇಲ್ವಾ? ಮತ್ತೆ ಎಲ್ಲಿ ನಿಮ್ಮ ನಿಮ್ಮ ಉದ್ದೇಶ ಏನಿದು? ಇವತ್ತು ಎಸ್ ಟಿ ಪಿ ಮತ್ತು ಎಸ್ ಟಿ ಪಿ ಈಗಿನ ವಾಲ್ಮೀಕಿ ಇದ್ರ ಹತ್ರ ಸಿಸಿ ರೋಡ್ ಮಾಡ್ತಾ ಇದ್ದಾರೆ, ಅದು ಎಸ್ ಟಿ ಪಿ ಅನುದಾನದಲ್ಲಿ ಮಾಡ್ತಾ ಇದ್ದಾರೆ. ಯಾವ್ಯಾವ ಅನುದಾನವನ್ನು ಎಲ್ಲಿ ಬಳಕೆ ಮಾಡಬೇಕು ಅದನ್ನು ಸರಿಯಾಗಿ ಅಲ್ಲೇ ಬಳಕೆ ಮಾಡ್ತಕ್ಕಂಥ ಕೆಲಸ ಇವತ್ತು ನಡೀತಾ ಇದೆ. ಆದರೆ ಇವತ್ತು ಮಾಜಿ ಶಾಸಕರು ಸುಳ್ಳು ಹೇಳುವುದರ ಮೂಲಕ ಈ ಕ್ಷೇತ್ರದ ಮತ್ತು ಈ ನಗರದ ಜನತೆಗೆ ಒಂದು ತಪ್ಪು ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಅದಕ್ಕೆ ನಾನು ಅವರಿಗೆ ಬಹಳ ಗೌರವವಾಗಿ ಒಂದು ಸವಾಲನ್ನು ಹಾಕ್ಲಿಕ್ಕೆ ಬಯಸ್ತೇನೆ. ಮಾಜಿ ಶಾಸಕ ದೊಡ್ಡನಗೌಡ ಪಾಟೀಲ್ ಅವರೇ, ನೀವು ಆಗಿರ್ಬೋದು ಅಥವಾ ನಿಮ್ಮ ಹಿಂಬಾಲಕರಾಗಿರ್ಬೋದು, ನಿಮಗ ತಾಕತ್ತು ಇದ್ರೆ, ನಿಮಗ ನಿಮಗ ಪ್ರಾಮಾಣಿಕತೆ ಇದ್ರೆ, ಈ ಕ್ಷೇತ್ರ ಬಗ್ಗೆ ನಿಮಗೆ ಚಿಂತನೆ ಇದ್ರೆ, ನಿಮ್ಮ ಅವಧಿಯಲ್ಲಿ, ನಿಮ್ಮ ಅಧಿಕಾರದ ಅವಧಿಯಲ್ಲಿ ನೀವು ಏನು ಕ್ಷೇತ್ರಕ್ಕೆ ಅನುದಾನ ತಂಬಂದಿರಿ, ಈ ಕ್ಷೇತ್ರವನ್ನು ಏನು ಅಭಿವೃದ್ಧಿ ಮಾಡ್ರಿ ಅಂತ ಹೇಳಿ ಬಹಿರಂಗವಾಗಿ ಮಾಧ್ಯಮದ ಮೂಲಕ ಚರ್ಚೆಗೆ ಬನ್ನಿ. ಒಂದು ಕಂಟಿ ಸರ್ಕಲ್ ಪಬ್ಲಿಕ್ ಪ್ಲೇಸ್ ನಲ್ಲಿ ವೇದಿಕೆ ಹಾಕೋಣ. ಅದಕ್ಕೆ ನಾವು ನಮ್ಮ ಶಾಸಕರಾಗಿದ್ದ ವಿಜಯ ಕಾಶಪ್ಪನವರಿಗೆ ನಾವು ಕೂಡ ಹೇಳ್ತೀವಿ, ಆ ಸರಿಯಾದ ದಾಖಲೆಗಳ ಮೂಲಕ ಬಂದು ನಾವು ಪ್ರೂವ್ ಮಾಡೋಣ ಯಾರು ಈ ಕ್ಷೇತ್ರಕ್ಕೆ ಹೆಚ್ಚಿನ ಅನುದಾನ ತಂದ್ರು, ಯಾರು ಅಭಿವೃದ್ಧಿ ಮಾಡ್ರ ಅಂತ ಹೇಳಿ ಈ ಕ್ಷೇ ಈ ಮಾಧ್ಯಮದ ಮೂಲಕ ಈ ಕ್ಷೇತ್ರದ ಜನತೆಗೆ ದಾಖಲೆಗಳ ಮೂಲಕ ತಿಳಿಸೋಣ. ಅದನ್ನ ಬಿಟ್ಟು ಹುಚ್ಚರು ಹುಚ್ಚರಂಗ ಏನೇನೆಲ್ಲ ಮಾತಾಡೋದು, ಏನೇನೆಲ್ಲ ಆರೋಪ ಮಾಡೋದು ಇವೆಲ್ಲ ನಿಲ್ಲಿಸ್ಬೇಕು.
ಇಲ್ಲದಿದ್ರ ಇದು ನಮ್ಮ ಈಗಾಗಲೇ ನಿಮಗೆ ಕ್ಷೇತ್ರದ ಜನ ಮೂವತ್ತು ಸಾವಿರ ಮತದಿಂದ ನಿಮ್ಮನ್ನ ಸೋಲಿಸಿ ಮನ್ಯಾಗ ಕುಂದ್ಸ್ಯಾರ. ಯಾಕಂದ್ರೆ ನೀವು ಹೇಳ್ತಕ್ಕಂಥ ಸುಳ್ಳು, ನೀವು ಅಭಿವೃದ್ಧಿ ಮಾಡದಿರ್ತಕ್ಕಂಥದ್ದು, ನಿಮ್ಮ ಕೋಮುವಾದಗಳನ್ನು ಖಂಡಿಸಿ ಇವತ್ತು ನಿಮ್ಮನ್ನ ಜನ ಈ ಕ್ಷೇತ್ರದಲ್ಲಿ ನಿಮ್ಮನ್ನ ಮನ್ಯಾಗ ಕುಂದ್ಸ್ಯಾರ. ಇದೇ ರೀತಿ ಆದ್ರೆ ಮುಂದೆ ನಿಮ್ಮ ಪೂರ್ತ ರಾಜಕೀಯ ಒಂದು ನಿರ್ಮಾಣ ಆಗಲಿಕ್ಕೆ ಸಾಧ್ಯ ಮಾಡ್ತಾರೆ ಈ ಜನ. ಅದಕ್ಕೆ ನೀವು ಎಚ್ಚೆತ್ತುಕೊಳ್ಬೇಕು. ಈ ಕ್ಷೇತ್ರದಲ್ಲಿ ತಪ್ಪಾಗಿದ್ರೆ ಮಾತ್ರ ನೀವು ಅದನ್ನು ವಿರೋಧಿಸ್ಬೇಕು. ಸುಳ್ಳು ಸುಳ್ಳಾಗಿ ತಪ್ಪು ಸಂದೇಶ ಕೊಡ್ತಕ್ಕಂಥದ್ದು, ಮಾಧ್ಯಮದ ಮುಂದೆ ಅಗಲೇ ಮೂಲೆ ಏನೇನು ಕರೆಸಿ ಮಾತಾಡ್ತಕ್ಕಂಥದ್ದು ಆಗ್ಬಾರ್ದು. ಈಗಾಗಲೇ ವಾಟರ್ ಟ್ಯಾಂಕ್ ಬಗ್ಗೆ ಮಾಧ್ಯಮದವರಿಗೆ ಕೂಡ ಜನರಿಗೂ ಕೂಡ ಸಾಕಷ್ಟು ಒಂದು ಗೊಂದಲ ಸೃಷ್ಟಿ ಆಗೋ ಮೂಲಕ ಬೇಜಾರಾಗಿರ್ಬೇಕು ಪದೇ ಪದೇ ಏನಪ್ಪಾ ಅಂತ ಹೇಳಿ. ಅದಕ್ಕೆ ನಾವು ಬಹಳ ಸ್ಪಷ್ಟವಾಗಿ ದಾಖಲೆಗಳ ಮೂಲಕ, ಸರ್ಕಾರದ ಒಂದು ಗೆಜೆಟ್ನ ಮೂಲಕ, ತಮಗೆ ಸರ್ಕಾರದ ದಾಖಲೆಗಳ ಮೂಲಕ ತಮಗೆ ಎಲ್ಲ ಮಾಹಿತಿಯನ್ನು ಕೊಡ್ತೀವಿ. ಮಾಜಿ ಶಾಸಕರ ಹೋಗಿ ತೋರಿಸ್ರಿ, ಅವ್ರಿಗೆ ತಿಳುವಳಿಕೆ ಇದ್ರ, ಅವರಿಗೆ ಅದು ತಿಳ್ಕೊಳ್ಳೋ ವಿಚಾರ ಇದ್ರ ತಿಳ್ಕೊಂಡು ಸರಿಯಾಗಿ ವಿಚಾರ ಮಾಡಿ ಮಾತಾಡಲಿ ಅಂತ ಹೇಳಿ ಮಾಧ್ಯಮ ಮಾಧ್ಯಮದ ಮೂಲಕ ಅವ್ರಿಗೆ ಹೇಳಲಿಕ್ಕೆ ಬಯಸ್ತೇನೆ.
ವಿಚಿತ್ರ ಐತಿ, ನೀವು ಕ್ವೆಶನ್ ಕೇಳಿದ್ದು ಬಹಳ ಸಂತೋಷ. ಮೊನ್ನೆ ಕೆ ಡಿ ಪಿಯಲ್ಲಿ ಅದಕ್ಕೆ ಸಂಬಂಧಪಟ್ಟಂತ ಎ ಡಬ್ಲ್ಯೂ ನೇರವಾಗಿ ಶಾಸಕರ ಕ್ವಶನ್ಗೆ ಹೇಳಿದ್ರು, ನಮಗ ಆ ಜಾಗೆಯಲ್ಲೇನೆ ಮಾಡ್ಬೇಕಂತ ಮಾಜಿ ಶಾಸಕರು ಒತ್ತಾಯ ಮಾಡೋದ್ರಿಂದ ನಾವು ಅಲ್ಲಿ ಕಾಮಗಾರಿ ಮಾಡಿದೀವಿ ಅಂತ ಆಯಮ್ಮ ಹೇಳಿದ್ಲು. ಬಟ್ ಈಗ ಅಲ್ಲಿ ಜಾಗನೇ ಬೇರೆ, ನನ್ನ ಆಸ್ತಿ ಒಳಗೆ ಬಂದು ಇನ್ನೊಬ್ರು ಯಾರೋ ಮಾಡ್ತೀನಿ ಅಂದ್ರೆ ಹೆಂಗಾಗುತ್ತೆ ಅದು? ಬೇರೆಯವ್ರ ಆಸ್ತಿ ಒಳಗೆ ಅವ್ರು ಕಟ್ಟಿಸ್ಬಿಟ್ರೆ, ಶಾಸಕರು ಒತ್ತಾಯದ ಮ್ಯಾಗ ಕಟ್ಬಿಟ್ಟಾರೆ ಈಗ ಅವರು. ಅದಕ್ಕೆ ಅವ್ರು ಬಿಲ್ಲನ್ನ ಆಗಿದಾರೆ. ತೆರವುಗೊಳಿಸ್ಲಿಕ್ಕೆ ಸುಮಾರು ನಿಮ್ಗೆ ಹೇಳ್ತೀನಿ ಆರು ಲೆಟರ್ಗಳನ್ನು ಕೊಟ್ಟಿದ್ದಾರೆ ನೋಡ್ರಿ ಆ ಇಲಾಖೆಯವರು. ಒಂದಲ್ಲ ಆರು ಸರಿ ಯುವ ಸಬಲೀಕರಣ ಮತ್ತು ಕ್ರೀಡಾಂಗಣ ಇಲಾಖೆಯವರು ಬಾಗಲಕೋಟೆ ನವನಗರದವರು ಆರು ಲೆಟರ್ಗಳನ್ನು ಕೊಟ್ಟಿದ್ದಾರೆ ಒಟ್ಟಾರೆಯಾಗಿ, ಇದನ್ನ ತೆರವುಗೊಳಿಸ್ರಿ, ನಿಮಗೆ ಸಂಬಂಧಪಟ್ಟಿದ್ದಲ್ಲ, ನಾವು ಕ್ರೀಡಾಂಗಣ ಮಾಡ್ತೀವಿ ಅಂತಂದು. ಇದು ಕೂಡ ನಮ್ಮ ಮಾಜಿ ಶಾಸಕರಿಗೆ ನಜರಿಗಿಲ್ಲ, ಹಾಗೆ ಮಾತಾಡ್ತಾರ ಅವ್ರು. ಯಾರ್ದು ಇದು, ಯಾರ ಆಸ್ತಿ, ಇಳಕಲ್ ಮುನ್ಸಿಪಾಲ್ಟಿ ಆಸ್ತಿ, ಅದ್ರಾಗ ಕಟ್ಟ್ಯಾರ ಅಂತಂದು ಅದು ಗೊತ್ತೇ ಇಲ್ಲ ಅವ್ರಿಗೆ. ಮತ್ತೆ ಗೊತ್ತಿಲ್ಲ ಅಂದ್ಮೇಲೆ ಮಾತಾಡೋದು ಸಹಜ ಅಲ್ಲ, ತಪ್ಪು ಮಾಹಿತಿ ಕೊಡ್ತಾ ಇದಾರ ಅವ್ರು. ಅದನ್ನೇ ಕೊಡಬಾರ್ದಂತ ನಾನು ಇವಾಗ ನಿಮ್ಗೆ ಎಲ್ಲರಿಗೂ ಹೇಳ್ತಾ ಇರೋದು. ಮಾಹಿತಿಗಳನ್ನು ಸರಿಯಾಗಿ ಸಂಗ್ರಹಣೆ ಮಾಡ್ಕೊಳ್ರಿ. ಮಾಹಿತಿನೇ ಇಲ್ಲ ಅಂದ್ಮೇಲೆ ಮತ್ತೆ ಬಾಯಿಗೆ ಬಂದಿದ್ದೆ ಹೇಳೋದಲ್ಲ. ಈಗ ನಾವು ಅಥೆಂಟಿಕೇಟೆಡ್ ಹಿಡ್ಕೊಂಡು ಹೇಳತ್ತೀವಿ. ಕ್ರೀಡಾಂಗಣ ಇಲಾಖೆಯವರು, ಕ್ರೀಡಾ ಇಲಾಖೆಯವರು ಐದು ಸಾರಿ ಮನವಿ ಮಾಡ್ಕೊಂಡಿದ್ದಾರೆ ಅದನ್ನ ತೆರವುಗೊಳಿಸ್ರಿ ಅಂತಂದು. ಯಾವ ಇಲಾಖೆ ಅಲ್ಲಿ ಕಟ್ಟಡ ಮಾಡಿದ್ದೆ ಅದೇ ಇಲಾಖೆಗೇನೆ ಇದು ಕೇಳಿದ್ದಾರೆ. ಇಲ್ಲಿ ಇದು ಬೇಕಲ್ಲ, ಸುಮ್ಮನೆ ಮಾತಾಡೋದಲ್ಲ. ಹಾಗಾಗಿ ತಮಗೂ ಕೂಡ ಇವೆಲ್ಲ ಮಾಹಿತಿಗಳನ್ನು ನಾವು ಕೊಡ್ತೀವಿ, ತಾವು ಬೇಕಾದ್ರೆ ನೋಡ್ಕೊಳ್ರಿ, ಅಧಿಕೃತ ಮಾಹಿತಿ ಅದ.
ನಂತರ ಟ್ಯಾಂಕಿಂದ ಕಡಿ ಕಟ್ಟಾಕ ಟ್ಯಾಂಕಿಂದ ಆಮೇಲೆ ಅದು ಪ್ರಸ್ತಾಪನೆ ಆಗಿದ್ದು. ಆಲ್ರೆಡಿ ಒಂದು ಇಲಾಖೆಗೆ ನೀಡಿದಂತ ಜಾಗನ್ನ ನೀಡಿದಂತ ಜಾಗನ್ನು ಹಸ್ತಾಂತರ ಪಡೆಯದೆ ಕಾಂಟ್ರಾಕ್ಟರು ಯಾವುದೇ ಒಂದು ಒತ್ತಡ ಮೇಲೆ, ಈಗ ಅವರು ಹೇಳಿದ್ರಲ್ಲ ಇಲಾಖೆದಾಗ ಯಾರು ಒತ್ತಡ ಹಾಕ್ಯಾರ ಅಂತ ಹೇಳಿ ಅವ್ರು ಒತ್ತಡ ಮಾಡಿ ಅಲ್ಲೇ ಕಟ್ಸಂತದ್ದು ಏನು?
ಓಪನ್ ಆಗಿ ಹೇಳ್ಯಾರ.
ಇದ್ರಾಗ ರಾಜಕೀಯ ದುರುದ್ದೇಶ ಯಾರು ಕಂಡು ಬರ್ತಾ? ನಮ್ಮ ಶಾಸಕರ ಕಂಡು ಬರ್ತಾ, ಮಾಜಿ ಶಾಸಕರ ಕಂಡು ಬರ್ತಾ?
ಬೇರೆ ಕಡೆ ಇದ್ದವಲ್ಲ ಜಾಗ ಅಲ್ಲಿ ಕೊಡ್ಬೋದಾಗಿತ್ತಲ್ಲ, ಆ ಎಪ್ಪತ್ತು ಲಕ್ಷ ರೂಪಾಯಿ ನುಕ್ಸಾನ್ ಆಗ್ತಿದ್ದಿಲ್ಲ, ಸರ್ಕಾರಕ್ಕೆ ಅದು ಹಾನಿನೂ ಆಗ್ತಿದ್ದಿಲ್ಲ. ಮುಂಚಿತವಾಗಿ ಇವರಿಗೆ ಪೇಪರ್ಸ್ ಇದೆಲ್ಲ ನಾಲೆಜ್ ಇತ್ತಪ್ಪ ಅಂದ್ರ ಯಾ ಜಾಗ ಇಳಕಲ್ಲಾಗ ಯಾರು ಹೋದಾವ ಅನ್ನೋದು ಗೊತ್ತಿತ್ತಪ್ಪ ಅಂದ್ರೆ ಇದೊಂದು ಬೇಸಿಕ್ ನಾಲೆಜ್, ಒಂದು ಎಮ್ ಎಲ್ ಎ ಇರಬೇಕಾದಂತ ಒಂದು ಬೇಸಿಕ್ ನಾಲೆಜ್. ಅಧಿಕಾರಿಗಳನ್ನ ಕರೆದು ಕೇಸಿ ಈ ಜಾಗ ಯಾರಿಗೈತೆ ಅಂತ ಕೇಳ್ಬೇಕಲ್ಲ ಫಸ್ಟಿಗೆ. ಕೇಳಾರ್ದ ಹೋಗಿ ಒಂದು ಏನು ಉಂಬುಗಾತಿ ತೆಗಿತಾರ ಹೋಗಿ ಅಲ್ಲಿ ಜಾಗ ಐತಿ ಖಾಲಿ ಐತಿ ಕಟ್ಟಪ್ಪ ಅಂದ್ರ ಈ ಕಟ್ಟ್ಯಾರ ಒಂದು ಹುಚ್ಚುತನಕ್ಕಾದಂತ ನುಕ್ಸಾನ್ ಇದು. ಯಾರು ಭರಣ ಮಾಡ್ಬೇಕು ಅದನ್ನ? ಒಂದು ಈಗ ಅದು ಹಸ್ತಾಂತರ ಪಡಿಬೇಕು, ಒಂದೇ ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟ್ ಇಟ್ಕೋಬೇಕು, ಹಸ್ತಾಂತರ ಪಡಿಬೇಕಲ್ಲ. ಈಗ ಟ್ಯಾಂಕ್ ಕಟ್ತಾರಪ್ಪ ಅಂದ್ರೆ ವಾಟರ್ ಬಾಡಿ ಹಸ್ತಾಂತರ ಆಗ್ಬೇಕು ಜಾಗ ಅಷ್ಟು. ಈಗ ಹಸ್ತಾಂತರ ಆಗ್ಲಾರ್ದವ್ರು ಕಟ್ಟ್ಯಾರಪ್ಪ ಅಂದ್ರೆ ಯಾರು ತಪ್ಪಿದ್ದು? ಒತ್ತಡ ಮಾಡಿದ್ರಲ್ಲ ಯಾ ಅವ್ರ ತಪ್ಪ? ಏನ್ ಕ್ರೀಡಾಂಗಣಕ್ಕೆ ಫಸ್ಟಿಗೆ ಒಂದು ಯುವ ಜನತೆಗೆ ಒಂದು ಅನುಕೂಲ ಆಗಲಿ ಅಂತೇಳಿ ಅವಾಗ ಇದ್ದಂತ ಶಾಸಕರು ನಮ್ಮ ವಿಜಯಾನಂದ ಎಸ್ ಕಾಶಪ್ಪನವ್ರ ಸಾಹೇಬರು ಯುವಕರಿಗೆ ಒಂದು ಕ್ರೀಡಾಂಗಣ ಆಗಲಿ ಅಂತೇಳಿ ಉದ್ದೇಶ, ಒಂದು ಸ್ವ ಉದ್ದೇಶದಿಂದ ತಂದು ಕ್ರೀಡಾಂಗಣ ಆಗಬಾರ್ದನ್ನೋ ಉದ್ದೇಶಕ್ಕೆ ನಾವು ತಂದಂತ ಕ್ರೀಡಾಂಗಣ ಆಗಬಾರ್ದಂತ ಒಂದು ದುರುದ್ದೇಶಕ್ಕೆ ಅಲ್ಲಿ ಟ್ಯಾಂಕ್ ನಿರ್ಮಾಣ ಮಾಡಕತ್ತಾರ ಅಂತ ನಾವು ನೇರವಾಗಿ ಆರೋಪ ಮಾಡ್ತೀವಿ.
ಅವ್ರು ಮಾಡಿದ್ದು ಆಕ್ಚುಲಿ
ಕೊಳ್ಳ ಮತ್ತು ಇನ್ನೊಂದು ಧ್ವಜಸ್ತಂಭ ಮಾಡಕ್ಕೆ ಇವರು ಚೇಂಜ್ ಆಫ್ ವರ್ಕ್ ಮಾಡ್ಯಾರ ಅಂತ ಡಿ ಕೆ she. ನಾವು ನಮ್ಮ ಪಕ್ಷದ ಜೆಂಡಾ ಹಾಕಕ್ಕೆ ನಾವು ಧ್ವಜಸ್ತಂಭ ಮಾಡಕತ್ತಿಲ್ಲ. ರಾಷ್ಟ್ರ ಧ್ವಜ ಒಂದು ಬೆಳಗಾವದಾಗ ಒಂದು ದೊಡ್ಡ ರಾಷ್ಟ್ರ ಧ್ವಜ ಮಾಡ್ಯಾರ. ಅದೇ ಮಾದರಿಯಲ್ಲಿ ಇಳಕಲ್ ಸುತ್ತಮುತ್ತ ನಮ್ಮ ಡಿಸ್ಟಿಕ್ನಾಗ ಎಲ್ಲಿ ಇಲ್ಲ. ಅದೇ ಮಾದರಿಯಲ್ಲಿ ನಮ್ಮ ಶಾಸಕರ ಒಂದು ನಮ್ಮ ಅಂತ ಶಾಸಕರನ್ನ ಪಡೆದಿದ್ದು ನಮ್ಮ ಸುದೈವ ಅನ್ಕೋರಿ ನೀವು. ಯಾಕಂದ್ರ ಅಂತ ಚಿಂತನೆ ಇದ್ದಂತ ಶಾಸಕರು ಬಹಳ ಕಡಿಮೆ, ಬೆರಳಿಕೆ ಸಿಗ್ತಾರೆ. ಮೂಲಭೂತ ಸೌಕರ್ಯದ ಜೊತೆ ಊರನ್ನು ಸುಂದರೀಕರಣಗೊಳಿಸೋದನ್ನು ಒಂದು ಮೂಲಭೂತ ಹಕ್ಕನ ಅದು ನಗರದ್ದು. ಅದಕ್ಕ ನಾವೊಂದು ದೊಡ್ಡ ಧ್ವಜಸ್ತಂಭ ರಾಷ್ಟ್ರ ಧ್ವಜದ್ದು ಅವರು ಮಾತಾಡೋ ಲೆಕ್ಕ ನೋಡಿದ್ರ ರಾಷ್ಟ್ರಧ್ವಜ ಮಾಡೋ ಸ್ತಂಭ ಅವ್ರಿಗೆ ವಿರೋಧ ಇದ್ರ ನೇರವಾಗಿ ಹೇಳ್ಬಿಡಿ ಅದನ್ನ. ನಾವು ರಾಷ್ಟ್ರದ ಒಂದು ಧ್ವಜದ ಸ್ತಂಭಕ್ಕೆ ನಮ್ಗೆ ವಿರೋಧ ಐತೆ ಅಂತೇಳಿ ಇನ್ನೊಮ್ಮೆ ಅವ್ರು ಪ್ರೆಸ್ ಮೀಟ್ ಮಾಡೋದ್ನಾಗ ದಯಮಾಡಿ ಕೇಳ್ಬೇಕು, ರಾಷ್ಟ್ರ ಸ್ತಂಭ ಮಾಡಕ್ ಅವ್ರದ್ದು ವಿರೋಧ ಐತೆ ಏನು? ನಾವ್ ಅಂಕಾರ ಮಾಡಾಕತ್ತೀವಿ ಈಗ ರಾಷ್ಟ್ರ ಸ್ತಂಭ ಅದು ನಮ್ಮ ಪಕ್ಷದಲ್ಲ, ಅದು ರಾಷ್ಟ್ರದ ಸ್ತಂಭ ಒಂದು ಧ್ವಜಸ್ತಂಭ ಮಾಡಕತ್ತೀವಿ. ಅದನ್ನ ಇವರು ಪ್ರೆಸ್ ಮೀಟ್ ಮಾಡಿ ಹೇಳ್ತಾರಪ್ಪ ಅಂದ್ರ ಎಷ್ಟ್ರ ಮಟ್ಟಿಗೆ ಇವ್ರು ರಾಷ್ಟ್ರ ಪ್ರೇಮ ಬರೀ ಇವರು ಹೇಳ್ತಾರಪ್ಪ ಅಂದ್ರೆ ಬರೀ ಅನ್ನ ಕಷ್ಟ ರಾಷ್ಟ್ರ ಪ್ರೇಮ ಮಾಡಿದ್ರ ಕಾರ್ಯರೂಪಕ್ಕೆ ಇವ್ರು ಯಾವ ರಾಷ್ಟ್ರ ಪ್ರೇಮದ ಕೆಲಸ ಮಾಡಿಲ್ಲ. ಅದೊಂದು ನಿಮ್ಮ ಪ್ರೆಸ್ ಮೂಲಕ ನಾನು ಕೇಳಕ್ ಬಯಸ್ತೀನಿ, ರಾಷ್ಟ್ರ ಧ್ವಜ ಸ್ತಂಭ ಇಳಕಲ್ಲಾಗ ಬೇಕೋ ಬೇಡೋ ಅವ್ರು ನೇರವಾಗಿ ನಮ್ಗೆ ಉತ್ತರ ಕೊಡ್ಬೇಕು.
ಸೌಕರ್ಯ ನೀರಿನ ಅವಶ್ಯಕತೆ ಇದೆ ಅಂತೇಳಿ ನಮಗೂ ಗೊತ್ತು, ನಮ್ಮ ಸಾಹೇಬ್ರಿಗೂ ಗೊತ್ತು, ಈ ನಗರದಲ್ಲಿರ್ತಕ್ಕಂಥ ಎಲ್ಲರಿಗೂ ಗೊತ್ತು. ಆ ಉದ್ದೇಶದಿಂದ ಈಗಾಗಲೇ ನಮ್ಮ ಶಾಸಕರು ವಿಜಯನಗರ ಕಾಶಪ್ಪನವರ ಸಾಹೇಬರು ನಗರಸಭೆ ಪೌರಾಯುಕ್ತರ ಜೊತೆ ಚರ್ಚೆ ಮಾಡಿ ನಗರ ಸಂಬಂಧಪಟ್ಟಿರ್ತಕ್ಕಂಥ ಜಾಗಗಳು ಎಲ್ಲೆಲ್ಲ ಅದಾವ ಅಂತ ಐಡೆಂಟಿಫಿಕೇಶನ್ ಮಾಡಿ ಮೂರ್ನಾಲ್ಕು ಜಾಗನ ಆಯ್ಕೆ ಮಾಡ್ಯಾರ. ಈಗ ಏನು ಅವ್ರು ಸದ್ಯದ್ರಲ್ಲಿ ಅದನ್ನ ಜಾಗ ಐಡೆಂಟಿಫೈ ಮಾಡಿ ಕೊಡ್ತಾರ. ಮೂರ್ನಾಲ್ಕು ಜಾಗದಲ್ಲಿ ಯಾವ್ದು ಸೆಲೆಕ್ಷನ್ ಮಾಡಿ ಹಂಡ್ರೆಡ್ ಪರ್ಸೆಂಟ್ ವಾಟರ್ ಟ್ಯಾಂಕ್ ಅಂತ ಕಟ್ಟೋದು ಕಟ್ಟೇ ಕಟ್ತಾರ. ಅಲ್ಲಿ ಕ್ರೀಡಾ ಕ್ರೀಡಾಂಗಣ ಕಟ್ತಾರ, ಬೇರೆ ಕಡೆ ವಾಟರ್ ಟ್ಯಾಂಕ್ ಕಟ್ಟೇ ಕಟ್ತಾರ. ಅದ್ರಾಗ ಏನು ಎರಡು ಮಾತಿಲ್ಲ, ಕಟ್ಟಬೇಕಾದ್ರೆ ಅವಶ್ಯಕತೆ ಐತಿ.
ಆ ಸ್ಥಳದ ಕಟ್ಟಕ್ಕಷ್ಟ ವಿರೋಧ ಐತೆ.
ಹೌದು, ಆ ಸ್ಥಳದಾಗ ಮಾತ್ರ ಅಲ್ಲಿ ಕಟ್ಟಕ್ಕೆ.
ಅವ್ರೇನಂತಾರ್ರಿ, ಈ ಈ ಟ್ಯಾಂಕ್
ನಮ್ದು ವಿರೋಧ ಅಲ್ಲ, ಅದು ಬೇರೆ ಪ್ರಾಪರ್ಟಿ, ಅದಕ್ಕೆ ನಾವು ಅಬ್ಜೆಕ್ಷನ್ ಮಾಡಿದ್ವಿ.
ಅಲ್ರಿ, ಈಗ ಆ ಟ್ಯಾಂಕ್ ಕಟ್ಟಕ್ಕ ಅಲ್ಲಿ ಏನ್ ತೊಂದ್ರೆನೂ ಆಗಲ್ಲ. ಕ್ರೀಡಾಂಗಣ ಕಟ್ಟಕ್ ನಮ್ದು ಏನು ವಿರೋಧ ಇಲ್ಲ.
ಕ್ರೀಡಾಂಗಣಕ್ಕೆ ಯಾವುದೇ
ಆದ್ರ ಬಟ್ ಅಲ್ಲಿ ನೀವು ಯಾಕೆ ವಿರೋಧ ಮಾಡ್ತೀರಿ ಅಂತ ಅವ್ರದ್ದು ಪ್ರಶ್ನೆ ರೀ.
ಅದನ್ನ ಯುವ ಸಬಲೀಕರಣ ಕ್ರೀಡಾ ಇಲಾಖೆದವ್ರು ಅವ್ರು ಹೇಳ್ಬೇಕು. ಅದನ್ನ ದೊಡ್ಡಗೌಡ ಪಾಟೀಲ್ ಹೇಳಿದ್ರೆ ಅದು ಆಗಲ್ಲ.
ಇವ್ರು ಯಾರು ಹೇಳೋರು?
ಅದು ಇಂಜಿನಿಯರ್ಸ್ ಹೇಳ್ಬೇಕು, ಸಂಬಂಧಪಟ್ಟ ಇಲಾಖೆದವ್ರು ಹೇಳ್ಬೇಕು, ಕೆಲಸ ಮಾಡೋರು ಹೇಳ್ಬೇಕು.
ಇವ್ರು ಇಂಜಿನಿಯರ್ ಅಲ್ಲ.
ನಾವು ನೀವು ಹೇಳಿದ್ರೆ ಏನದು? ಹೌದಿಲ್ಲ? ಅವ್ರು ಹೇಳ್ತಾರೆ ತಮ್ಮ ಅನುಕೂಲಕ್ಕೆ. ಈಗ
ಕರೆಕ್ಟ್.
ಈಗ ಈ ಜನರ ಬಗ್ಗೆ, ಈ ಮೂಲಭೂತ ಸೌಕರ್ಯ ಬಗ್ಗೆ ನಮ್ಮ ಶಾಸಕ ವಿಜಯ್ ಕಾಶಪ್ಪನವರಿಗೆ ಬಹಳಷ್ಟು ಮನವರಿಕೆ ಐತಿ. ಹಂಡ್ರೆಡ್ ಪರ್ಸೆಂಟ್ ವಾಟರ್ ಟ್ಯಾಂಕ್ ಅನ್ನ ಆ ಜಾಗ ಬಿಟ್ಟು ಬೇರೆ ಕಡೆ ಕಚ್ಚೇ ಕಟ್ಟಿಸಿದ್ರೆ ಯಾವುದೇ ಅನುಮಾನ ಇಲ್ಲ, ಯಾರು ಆತಂಕ ಒಳಗಂತ ಅವಶ್ಯಕತೆ ಇಲ್ಲ.